ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಕೆಂಭಾವಿ ಪಟ್ಟಣದಲ್ಲಿ ಪ್ರವಾದಿ muhammad paigambar ಜನ್ಮದಿನವಾದ ಈದ್ ಮಿಲಾದ್ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕೆಂಭಾವಿ ಪಟ್ಟಣದಲ್ಲಿ ಪ್ರವಾದಿ muhammad paigambar ಜನ್ಮದಿನವಾದ ಈದ್ ಮಿಲಾದ್ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಟಾಟಾ ಎಸ್ ಗಾಡಿಯ ಮೇಲೆ ಮೆಕ್ಕಾ ಮದೀನಾ ಸ್ತಬ್ಧ ಚಿತ್ರಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ನಡೆಸಲಾಯಿತು. ಮೆಕ್ಕಾ ಮಸೀದಿಯಿಂದ ಆರಂಭವಾದ ಮೆರವಣಿಗೆ ಹೈಸ್ಕೂಲ್, ಟಿಪ್ಪು ವೃತ್ತ, ಮೆನ್ ಬಜಾರ್, ಬಜಾರ್ ಹನುಮಾನ ವೃತ್ತದ ಮೂಲಕ ಹಳೆ ಬಸ್ ನಿಲ್ದಾಣ, ಹಜರತ್ ಬಚ್ಚಾ ಮಸಾಬಿ ದರ್ಗಾ, ಮೆನ್ ಕೆನಲ್ ಬ್ರಿಡ್ಜ್ ಮೂಲಕ ಹಾದು ಮೆಕ್ಕಾ ಮಸೀದಿಯನ್ನ ತಲುಪಿತು. ಮೆರವಣಿಗೆಯಲ್ಲಿ ನೂರಾರು ಮುಸ್ಲಿಂ ಬಾಂಧವರು ಜಯಘೋಷಗಳನ್ನ ಕೂಗುತ್ತಾ ನೃತ್ಯ ಮಾಡುತ್ತಾ ಸಂಭ್ರಮದಿಂದ ಪಾಲ್ಗೊಂಡ್ರು. ಹಿಂದೂ ಮುಸ್ಲಿಂ ಎನ್ನದೇ ಸಮಾಜದ ಎಲ್ಲಾ ಬಾಂಧವರು ಈ ಸಂಭ್ರಮದಲ್ಲಿ ಪಾಲ್ಗೊಂಡ್ರು. ಶಬ್ರ ಚನ್ನಬಸವ ಶಿವಾಚಾರ್ಯರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಸಿದ್ದನಗೌಡ ಪೊಲೀಸ್ ಪಾಟೀಲ್ ಮೆರವಣಿಗೆಗೆ ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಶಹೀದ್ ಹುಸೇನ್ ಕಾಜಿ, ಲಿಂಗನಗೌಡ ಮಾಲಿ ಪಾಟೀಲ, ವಾಮನರಾವ ದೇಶಪಾಂಡೆ, ಕಾಚಾ ಪಾಟೀಲ್ ಕಾಚೂರ, ರೆಹಮಾನ್ ಪಾಟೀಲ ಯಲಗೋಡ, ಮೆಹಬೂಬ್ ದೆಫಾದಾರ್, ಅರೀಫ್ ಹುಸೇನ್ ಕಾಜಿ, ಪುರಸಭೆ ಸದಸ್ಯರು ಅಮೀರ್ ಪಟೇಲ್ ಕಾಚೂರ್, ಜೆಲಾನಿ ನಾಶಿ, ಕಲೀಂ ಎಸ್ಕೆ, ಮೆಹಬೂಬ್ ನಾಶಿ, ಶರಣುಬಸ್ಸು ಡಿಗ್ಗಾವಿ, ಸುಧಾಕರ ಡಿಗ್ಗಾವಿ, ತೋಟಪ್ಪ ಪೂಜಾರಿ, ರವಿ ಸೊನ್ನದ, ವಿಕಾಸ ಸೊನ್ನದ, ಮಹಿಪಾಲ ರೆಡ್ಡಿ ಡಿಗ್ಗಾವಿ, ರಫೀಕಾ ಹುಸೇನ ಕಾಜಿ, ಮಶಾಕ ಸಾಬಾ ಸಾಸನೂರ, ದರ್ಗಾ ಮಸೀದಾ ಮೌಲಾನಾ ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಗ್ಯಾರೇಜ್ ಮೆಕ್ಯಾನಿಕಲ್ ಕಮಿಟಿ ವತಿಯಿಂದ ಅನ್ನ ಸಂತರ್ಪಣೆ ಕೂಡ ಜರುಗಿಸಲಾಯಿತು. ವರದಿ Rachappa S Kumbar, news 26 Kannada, Surapura.
ಮೊದಲನೇದಾಗಿ ಇಲ್ಲಿ ಆಗಮಿಸಿದಂತ ಎಲ್ಲ ಸಾರ್ವಜನಿಕರು, ಹಿಂದೂ ಮುಸ್ಲಿಂ ಎಲ್ಲ ಸಮಾಜದ ಒಳಗೊಂಡಂತ ಎಲ್ಲ ಸಮಾಜದ ಜನರಿಗೆ ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ಇಂದು hazrat muhammad ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ paigambar ಅವರ ಹುಟ್ಟಿದ ಅಂಗವಾಗಿ ಇಂದು ಕೆಂಭಾವಿ ಪಟ್ಟಣದಲ್ಲಿ eidmilad ಹಬ್ಬ ಆಚರಿಸಲಾಗುತ್ತದೆ. ಆದ ಕಾರಣ ಇಲ್ಲಿ ಎಲ್ಲ ಸಮಾಜದ ಜನರು ಭಾಗವಹಿಸಿ ಆಚರಣೆ ಶಾಂತಿಯುತವಾಗಿ ಕೆಂಭಾವಿ ಪಟ್ಟಣದಲ್ಲಿ ಇಂದು ಜರುಗಲಿದೆ.
ಯಾವುದೇ ಭೇದ ಭಾವ ಇಲ್ಲದೆ ಶಾಂತಿಯುತವಾಗಿ ಸಾಗಿದೆ.
ಆದ ಕಾರಣ ಇಲ್ಲಿ ನಮ್ಮ ಹಿಂದೂ ಮುಸ್ಲಿಂ ಎಲ್ಲ ಸಮಾಜದವರು ಕೂಡ ಇಲ್ಲಿ ಆಗಮಿಸಿ ಹಲವಾರು ಒಂದು 10-12 ವರ್ಷದಿಂದ ಈದ್ ಮಿಲಾದ್ ಹಬ್ಬವನ್ನು ಆಚರಿಸಲಾಗಿದೆ. ಆದ ಕಾರಣ ಇಲ್ಲಿ ಎಲ್ಲರಿಗೆ ಆಗಮಿಸಿದಂತ ಹಿಂದೂ ಮುಸ್ಲಿಂ ಸಮಾಜ ಎಲ್ಲರಿಗೆ ನಮಸ್ಕಾರಗಳು.
ಅಭಿನಂದನೆಗಳು.
ನನ್ನ ಹೆಸರು PK Nashi, Karnataka ನ್ಯಾಯ ಕ್ರಾಂತಿ ಸಂಘಟನೆ ಕಲ್ಯಾಣ ಕರ್ನಾಟಕ ಅಧ್ಯಕ್ಷ ಮತ್ತು ಇಲ್ಲಿ ಆಗಮಿಸಿದಂತ ಟಿಪ್ಪು ಸುಲ್ತಾನ್ ಅಭಿಮಾನಿಗಳ.
ಇವತ್ತಿನ ದಿನ ಈದ್ ಮಿಲಾದ್ ಹಬ್ಬ ಅಂತೇಳಿ 16ನೇ ತಾರೀಕು ಈದ್ ಮಿಲಾದ್ ನಬಿ ಹಬ್ಬದ ಇವತ್ತ 16ನೇ ತಾರೀಕು ಸೋಮವಾರ ದಿವಸ ನಾವು ಅದ್ದೂರಿಯಾಗಿ ನಾವು ಒಂದು ದೊಡ್ಡ ಒಂದು ಸಮಾರಂಭನ ಮಾಡಿದ್ವಿ.
ಈದ್ ಮಿಲಾದ್ ನಬಿ 16ನೇ ತಾರೀಕು ಸೋಮವಾರ ದಿವಸ ಅಂಗವಾಗಿ ಸಮಾರಂಭ
ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಜನ ಸೇರಿ ಎಲ್ಲ ನಮ್ಗೆ
ಸಹಕಾರ
ಸಹಕಾರ ಕೊಟ್ಟರು. ನಮ್ಮನ್ನ ಎಲ್ಲ ನಮ್ಮನ್ನ ಕೈ ಪ್ರಕಾರ ನಾವು ಇಲ್ಲಿ ಎಲ್ಲ ಜನರು ಸೇರಿ ಸರ್ವ ಜನರು ಸೇರಿ ನಾವು ಒಂದು ಈದ್ ಮಿಲಾದ್ ಹಬ್ಬವನ್ನು ಆಚರಿಸಿವಿ.
ಸಾರ್ವಜನಿಕವಾಗಿ ಸಾರ್ವಜನಿಕ.
ನಾವು ಎಲ್ಲ ಜನ ಸೇರಿ ಮಾಡಿಕೊಡ್ವಿ, ಎಲ್ಲರೂ ಕಲ್ತು ಇದು ಮಾಡಿದ್ವಿ.
ಅದೇ ಟೈಪ್ ಎಲ್ಲ ಕೆಂಭಾವಿ ಸುತ್ತಮುತ್ತ ಎಲ್ಲ ಮುಸ್ಲಿಂ ಬಾಂಧವರು ಮತ್ತು ಹಿಂದೂ ಬಾಂಧವರು ಎಲ್ಲರೂ ಸಹಕಾರದಿಂದ ಒಳ್ಳೆ ಹಬ್ಬ ಆಚರಣೆ ಮಾಡಿದ್ವಿ. ಯಾವುದೇ ಘಟನೆ ಆಗಿಲ್ಲ. ನಮ್ಮೆಲ್ಲ ಹಿಂದೂ ಧರ್ಮದವರು ಎಲ್ಲ ಗಣ್ಯ ಗಣ್ಯರು ಬಂದು ಪ್ರಾರ್ಥನೆ ಮಾಡಿ ನಮ್ಗೆ ಧೈರ್ಯ ಕೊಟ್ಟು, ಯಾವುದೇ ರೀತಿಯಿಂದ ತೊಂದರೆ ಬಂದ್ರೆ ನಾವು ಅದಕ್ಕೆ ಸ್ವೀಕರಿಸ್ತೀವಿ, ಏನು ಅನ್ಬೇಡ್ರಿ, ಎಲ್ಲ ನಮ್ಗೆ ಧೈರ್ಯ ಕೊಟ್ಟು ನಾವೆಲ್ಲ ಸುಮ್ಮನೆ ಸೇರಪ್ಪ, ನೀವು ನಾವು ಬಂದೀವಿ, ನೀವು ಮಾಡ್ರಿ ಹಬ್ಬ ಅಂತೇಳಿ ಎಲ್ಲ ಸಮಸ್ತ ಕೆಂಭಾವಿ ಜನದ ಮತ್ತು ಸುತ್ತಮುತ್ತ ಜನ ಎಲ್ಲ ಬಂದು ನಮ್ಗೆ ಸಹಕಾರ ಕೊಟ್ಟು ಒಳ್ಳೆ ಆಚರಣೆ ಮಾಡೋಕೆ ಎಲ್ಲರೂ ಜನ.
ಗೊಂದಲ ಇರ್ಲಾರ್ದಂತ, ಕೋಮ ಸಾಮರಸ್ಯ ಆಗಲಾರ್ದಂತ ಮತ್ತು ಪ್ರೀತಿ ಬಾಂಧವ್ಯದಿಂದ ನಮಗೆಲ್ಲ ಪೊಲೀಸ್ ಸಿಬ್ಬಂದಿಗಳು ಸಹಕಾರ ಕೊಟ್ಟಿದ್ದಾರೆ ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರಾದವರು ಜನಾಂಗ ಪಟೇಲ್ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ.
ಸರ್ ಅವರು ಬರ್ಬೇಕು ನೋಡ್ರಿ.
ಮತ್ತು ಮೈಬೂಬ್ ಸಾಬ್ ದಫೇದಾರ್, ನಾಸಿ ಮತ್ತು ಮೇತ್ರಿ ಸುರೇಶ, ಮಕ್ತುಮ್ ಪಟೇಲ್ ಯಾರಿ ಹಾಗೂ ಮತ್ತು ಜಿಲಾನಿ ನಾಸಿ ಮತ್ತು ಮುರ್ತುಜಾ ಎಲ್ಲರೂ ಬಳಗದವರು ಸಹಕಾರ ಕೊಟ್ಟು muhammad paigambar ವರ್ಷ ಬಂದ ಜನ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS26 KANNADA. ನಾವು ನಿಮ್ಮೊಂದಿಗೆ.